ಈಗ ರಾಜಕೀಯದ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯನ್ನ ನೋಡುವಂತಹ ಸಮಯ. ಅದರಲ್ಲೂ ಪ್ರಮುಖವಾಗಿ ಮಂಡ್ಯ ರಾಜಕಾರಣ ಏನಿದೆ, ಇದು ಬಹಳ ಕುತೂಹಲ ಮೂಡಿಸಿರುವಂತಹ ಕ್ಷೇತ್ರ. ದಳಪತಿಗಳಿಗೆ ಪ್ರಮುಖವಾಗಿ ಗೊಂದಲ ಆಗಿರೋದು ಏನು? ಅದು ಮಂಡ್ಯ ಅಭ್ಯರ್ಥಿ ಆಯ್ಕೆ. ಒಂದನೇದಾಗಿ ಮೈತ್ರಿ ಅಭ್ಯರ್ಥಿಯಾಗಿ ಮಂಡ್ಯದಿಂದ ಯಾರನ್ನ ನಿಲ್ಲಿಸ್ತಾರೆ, ಜೆಡಿಎಸ್ ಬಿಟ್ಕೊಡ್ತಾರ ಅನ್ನೋದು ಪ್ರಮುಖ ಪ್ರಶ್ನೆ. ಆದ್ರೆ ಒಮ್ಮೆ ಜೆಡಿಎಸ್ ಬಿಟ್ಕೊಟ್ರೆ ಆಗ ನಿಲ್ಲೋದು ಯಾರು? ರಾಷ್ಟ್ರ ರಾಜಕೀಯಕ್ಕೆ ಕುಮಾರಸ್ವಾಮಿ ಅವರೇ ಎಂಟ್ರಿ ಕೊಡ್ತಾರ? ದೇವೇಗೌಡರ ನಿವಾಸದಲ್ಲಿ ನಿನ್ನೆ ಮಂಡ್ಯ ಜೆಡಿಎಸ್ ನಾಯಕರು ಸಭೆ ನಡೆಸಿದ್ದಾರೆ. ಈಗಾಗಲೇ ಸಿ ಎಸ್ ಪುಟ್ಟರಾಜು ನಾನು ಆಕಾಂಕ್ಷಿ ಅಲ್ಲ ಅಂದಿದ್ದಾರೆ. ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಒತ್ತಾಯ ಒಂದು ಕಡೆ ಇದೆ. ಈ ಸಭೆಯಲ್ಲಿ ಬಹಳಷ್ಟು ವಿಚಾರಗಳು ಚರ್ಚೆಯಾಗಿದೆ. ಈಗಾಗಲೇ ದೇವೇಗೌಡರು ನಿಲ್ಲಲ್ಲ ಅಂತಾಗಿದೆ, ಜೊತೆಗೆ ನಿಖಿಲ್ ಕೂಡ ತಾನು ಆಕಾಂಕ್ಷಿ ಅಲ್ಲ ಅಂದಿದ್ದಾರೆ. ಹೀಗಾಗಿ ಕುಮಾರಸ್ವಾಮಿಯವರ ಮೇಲೆ ಈಗ ಒತ್ತಡ ಜಾಸ್ತಿ ಆಗ್ತಾ ಇದೆ. ಮಂಡ್ಯ ಜಿಲ್ಲೆಯ ಜೆಡಿಎಸ್ ನಾಯಕರ ಚಿತ್ತ ಈಗ ಕುಮಾರಸ್ವಾಮಿಯತ್ತ ಇದ್ದು ಮಂಡ್ಯದಿಂದ ಸ್ಪರ್ಧಿಸಿ ಅಂತ ಕುಮಾರಸ್ವಾಮಿ ಮೇಲೆ ಒತ್ತಡ ಹೆಚ್ಚಾಗಿದೆ.
ಇನ್ನು ಮಂಡ್ಯ ಜಿಲ್ಲೆಯ ನಾಯಕರ ಬೇಡಿಕೆಗೆ ಎಚ್ ಡಿ ಡಿ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಮುಂದಿನ ವಾರ ಜನ ಜನಾಭಿಪ್ರಾಯದ ಸಂಗ್ರಹಕ್ಕೆ ನಿಯೋಗ ಕಳುಹಿಸುವಂತಹ ಭರವಸೆ ನೀಡಿದ್ದಾರೆ ದೇವೇಗೌಡರು. ಸಭೆಯಲ್ಲಿ ಮೂರು ದಿನ ತಾನೂ ಪ್ರವಾಸಕ್ಕೆ ಬರೋದಾಗಿ ದೇವೇಗೌಡರು ತಿಳಿಸಿದ್ದಾರೆ. ಈಗಾಗಲೇ ಎಚ್ ಡಿ ದೇವೇಗೌಡರು ನಿಖಿಲ್ ಸ್ಪರ್ಧೆ ಮಾಡೋದಿಲ್ಲ ಮಂಡ್ಯ ಕ್ಷೇತ್ರದಿಂದ ಅಂತ ಹೇಳಿದ್ದಾರೆ. ಹೀಗಾಗಿ ಕುಮಾರಸ್ವಾಮಿ ಅವರತ್ತ ಈಗ ಜೆಡಿಎಸ್ ನಾಯಕರ ಚಿತ್ತ ನೆಟ್ಟಿದೆ. ಅವರಿಬ್ರು ಸಹ ಸ್ಪರ್ಧೆ ಮಾಡ್ತಾ ಇಲ್ಲ, ಹಾಗಾದ್ರೆ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ಲಿ ಅಂತ ಈಗ ನಾಯಕರು ದೇವೇಗೌಡರ ಜೊತೆ ಮಾತನಾಡಿದ ಸಂದರ್ಭದಲ್ಲಿ ಸಭೆಯಲ್ಲಿ ಈ ರೀತಿಯಾಗಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಎಚ್ ಡಿ ಡಿ ಸಕಾರಾತ್ಮಕ ಸ್ಪಂದನೆಯನ್ನ ವ್ಯಕ್ತಪಡಿಸಿದ್ದಾರೆ. ಮುಂದಿನ ವಾರ ಜನಾಭಿಪ್ರಾಯ ಸಂಗ್ರಹಕ್ಕೆ ನಿಯೋಗವನ್ನ ಕಳುಹಿಸ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಮೂರ್ ದಿನ ತಾನೂ ಪ್ರವಾಸಕ್ಕೆ ಬರೋದಾಗಿ ದೇವೇಗೌಡರು ತಿಳಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.